ಅಲ್ಲ ಕನ್ನಡ, ನನ್ನ ಮಗಳ ಜೀವನ ನೆನ್ಸ್ಕೊಂಡ್ರೆ ನನಗೆ ಜೀವನೇ ಬಾಯಿಗೆ ಬಂದಂಗೆ ಆಯ್ತದೆ ಕನ್ನಡ.
ನೋಡ್ ಪದ್ಮ, ಏನೋ ನಂಗೆ ಅವತ್ತೇ ಅನುಮಾನ, ನಾನು ಅವತ್ತೇ ಹೇಳ್ದೆ ನಿನಗೆ, ನೀನು ನಿನ್ನ ಗಂಡ ಇಬ್ಬರೂ ಇರಪ್ಲೇನ್ ಇದ್ದಂತೆ ಕರ್ಣ ಕನಕ ಕರ್ಣ ಅನ್ಕೊಂಡು ಅವತ್ತು ಹೇಳಿ ಒಪ್ಪಿಸ್ತ್ರಲ್ಲ. ಅವತ್ತಿಗೆ ನನಗೆ ಅನುಮಾನ ಬಂತು. ಕೇಳ್ಬೇಕಾರೆ ಎಸದಿ ಕುಟ್ಟಂಗಂದೆ, ಲೇ ಇರಪ್ಲೇನ್ ಇರೋರು ಇಲ್ಲಿ ಗಟ್ಟೆ ಯಾಕೆ ಬಂದರು, ಬಡಬಗ್ರು ಹುಡಿಕ ಬಂದಾರ ಅಷ್ಟು ಶ್ರೀಮಂತರಾದ್ರೆ ಏನೋ ನಡೀತದೆ ಕಲೆ ಅಂತ ನಾನು ಅವತ್ತು ಹೇಳುದ್ನೋ ಇಲ್ವೋ ಕೇಳ್ಬೇಕಾರೆ ನಿಮ್ಮ ಹೆಸ್ತಾಕನ.
ಹೇಳ್ತು ಕಣ ಎಸ ಪದ್ಮ, ಹೇಳ್ತು ನಾನು ಸುಮ್ಮನಿರಿ, ವಾಡ್ಬಾಯ್ ಹಾಕ್ಬೇಡಿ, ಎಲ್ಲ ನಿಮಗೆ ಇದಾರ ಸುಮ್ ಕೂತ್ಕೊಳ್ರಿ, ಒಳ್ಳೆ ಜನ ಕತೆ, ಅದಕ್ಕೆ ಬಡವ್ರ ಮನೆ ಹೆಣ್ಮಕ್ಳು ಬೇಕು ಅನ್ಕೊಂಡು ಬಂದಿರೋದಕ್ಕಂತೆ ಸುಮ್ಕಿರಿ ಅಂದ್ಬಿಟ್ಟು ಹಂಗಂದೆ ನಾನು.
ಒಟ್ಟಿಗೆ ಅಕ್ಕ ನಿಜವಾಗ್ಲೂ ನನ್ನ ಮಗನಿಂದ ಇವತ್ತು ನನ್ನ ಮಗಳು ಭಾಳ ಉಳ್ಕೊಡದೆ. ದುಡ್ಡು ಹೊತ್ಕೊಂಡು ಹೋಗ್ಬಿಡೋಣಲ್ಲ ಕೈ, ಇನ್ನೊಂದು ಹತ್ತು ನಿಮಿಷ ಕನಕ ಕೈಗೆ ಕಾಸ ಕೊಡೋದು ಅಂದ್ಬಿಟ್ಟು ಕೈಗೆ ಕಾಸು ಹಿಡ್ಕೊಂಡೆ. ಅಷ್ಟೊತ್ತಿಗೆ ಪೊಲೀಸವ್ರು ಬಂದು ಯಾಕತ್ರ ಪಟ್ಟು ಹಿಡ್ಕೊಂಡೆ ಬಿಟ್ರು ಅಂತ. ಆಗ ಹೇಳಿಕ್ಕೆ ಸರಿ ಆಯಿತು. ಇನ್ನೊಂದು ಚೂರು ಐದು ನಿಮಿಷ ಆಗಿದ್ರು ದುಡ್ಡ ಹೊಡ್ದಾಗ ಹೊಡ್ಕೊ ಹೊಂಟೋಗನು. ಏನು ಇನ್ನು ಕೈಗೆ ಸಿಗನ ಹುಡ್ಕೋಕೆ ಎಷ್ಟು ದಿವಸ ಆಗೋದು.
ಅಯ್ಯೋ, ಎಲ್ಲಾರು ಹೋಗಕ್ಕೆ ಅವ್ರು ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ, ಇಲ್ಲಿಂದ ತಪ್ಪಿಸ್ಕೊಂಡು ಹೊಂಟೋಗೋರ್ಕಂತ ಹೋಗೋ ದುಡ್ಡು ಹೊಡ್ಕೊಂಡು ಇಲ್ಲೇ ಇರ್ತಿದ್ರೆ ನೋಡ್ಕೊಂಡು ಅರೆಸ್ಟ್ ಮಾಡಿ ಅಂದ್ಬಿಟ್ಟು.
ಏನೋ ಬಲ್ದ ಮಗರಿಗೆ ಎದ್ಬಿಟ್ಟು ಹೋಗಿದೆ ಕನಕ.
ಅಲ್ಲ ಕಣ್ ಮಗ, ನೀನು ಬುದ್ಧಿ ತಿತ್ತಿಲ್ವಾ? ಯಾಕೆ ಆ ಪಟ್ಟಿ ದುಡ್ಡು ತಗೊಂಡೋಗಿದೆ?
ಬಡಿಯಕ್ಲು ಅವು ಅಪ್ಪನ ಮಗನೂ ಹಂಗೆ ತಲೆಗೆಡ್ಸೋರು ಕನಕ. ಏನಾದ್ರು ಗೊತ್ತಾ, ಒಂಟು ಒಂದು ವಾರದಲ್ಲೇ ಡಬಲ್ ಮಾಡ್ತೀವಿ ಅಂತ ಅಂದರು. ನಾನು ದುರಾಸೆ ಬಿದ್ಬಿಟ್ಟೆ. ಒಂದು ವಾರದಲ್ಲೇ ಡಬಲ್ ಆಯ್ತದೆ ಅಂದರೆ ಅರವತ್ತು ಲಕ್ಷ ಸಂಪಾದನೆ ಮಾಡೋಕ್ಕೆ ನಾವು ಜೀವನ ಪರ್ಯಂತ ದುಡಿಬೇಕು, ಈ ವಾರ ಅಂತಾರಲ್ಲ ಅಂದ್ಬಿಟ್ಟು ನಾನು ತಗೊಂಡೋಗಿ ಡಬಲ್ ಮಾಡ್ಸದ ಅನ್ನಂಗೆ ಆಗ್ಬಿಡ್ತು ಕನಕ. ನಂಗೆ ಅದು ಏನಾಯ್ತು ನನ್ನ ತಲೆಗೆ, ನನ್ಗೆ ಗೊತ್ತಾಗ್ಲಿಲ್ಲ ನನಗೆ. ಓಲೋ ಮಗ ಬಿಡು, ನೀನು ಅದ್ರ ಬಗ್ಗೆ ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ ನೀನು, ಸರಿಯಾ? ಸುಮ್ಕಿರು ಮಗ, ಬಿಟ್ಟಾಕ್ಬಿಟ್ಟು ಸುಮ್ಮನಿರು. ಈಗ ಏನಣ್ಣ ಮಾಡೋದು, ಏನು ಮಾಡೋದು ಹೇಳು? ಇವು ಇನ್ಯಾರು ಬಂದರು ಹುಡ್ಗನ ಕಡೆರು ಅತ್ತಾಗ ಆಳ್ಗರಿದ ಮಾಡಿ ಕಳಿಸ್ಬಿಡೋದಂದ್ರೆ ಹಾಳಾಕ್ ಮಾಡೋದಾಯ್ತು ಸುಮ್ಕಿರು. ಈಗ ಅವಳಿಗೂ ಬೇಜಾರಾಗದ ಹಿಂಗೆಲ್ಲ ಆಯ್ತಲ್ಲ ಅಂದ್ಬಿಟ್ಟು ಸುಮ್ಮನಿರು, ಹೊಸ ದಿವಸ ಕಳೀಲಿ. ಆತರ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಮದುವೆ ವಿಷಯದಲ್ಲಿ ಮಾತ್ರ ಆತರ ಮಾಡಬಾರ್ದು. ಒಂದ್ಸತಿ ಮದುವೆ ಆದಮೇಲೆ ಜೀವನ ಅಯ್ಯ ಬಿಡು, ನಿನ್ಗೆ ಗೊತ್ತಿಲ್ವಾ ಹೆಂಗೆ ಹೆಂಗೆ ನೋಡ್ತೀವಿ, ಏನೇನು ಮಾಡ್ತೀವಿ ಅಂತ. ಅಯ್ಯಪ್ಪ, ನನ್ನ ಮಗಳು ಮದುವೆ ಅಂತೂ ಕಾರಣ ಹೇಳ್ತೇನೆ, ಗೊತ್ತಿರೋ ಜಾಗಕ್ಕೆ ಮಾಡ್ತೀನಿ ಕಾರಣ ನಾನು. ನಾವು ನಮ್ಮ ಕಣ್ಣಾರ ಕಂಡಿರ್ಬೇಕು, ಅವ್ರನ್ನ ನೋಡಿರ್ಬೇಕು, ಮುಟ್ಬೇಕು. ನಾನು ಅಂತೆ ತಕ್ಕ ಮಾಡ್ತೀನಿ ಹೊರ್ತು ಇನ್ನು ಕೋಟಿ ಕೋ ಅದೇ ಅಂದ್ರೂ ನಾನು ನಾನಂತೂ ಇನ್ನೂ ಗೊತ್ತಿಲ್ಲ ಜಾಕೆಲ್ಲ ಮಾಡಕ್ಕಿಲ್ಲ ಕಣ. ನಿಜವಾಗ್ಲೂ ಅಣ್ಣ, ನಿನ್ನ ನಂಬಿಕೆ ಹೆದ್ರಿಕೆ ಆಗೋಯ್ತು ಕಣ. ಎಷ್ಟು ಹೆದ್ರಿಕೆ ಆಯಿತು ಅಂದ್ರೆ ನನಗೆ ಅವ್ವ ಹೇಳೋಕ್ಕೆ ಅಸಾಧ್ಯ ಕಣ, ಅಷ್ಟೊಂದು ಹೆದ್ರಿಕೆ ಆಗೋಯ್ತು. ಒಸಿ ಯತ್ನೆ ಮಾಡಿದ ನಾನು ನೆನೆಯಿಂದನೂ ಮೇಕೆದ್ದಿಲ್ಲ, ಊಟನೂ ಉಂಡಿಲ್ಲ ಕಣ, ಅಷ್ಟೊಂದು ಚಿಂತೆ ಆಗೋಯ್ತು. ಸದ್ಯ ಏನಪ್ಪ ನನ್ನ ಮಗ ಸರಿಯಾದ ಸಮಯಕ್ಕೆ ತಲೆ ಓಡಿಸಿರೋದಕ್ಕೆ ಇವತ್ತು ದುಡ್ಡು ಬಚಾವಾಯ್ತು. ನೋಡ್ ಮಗ, ನಾನು ಹೇಳ್ತೀನಿ ಕೇಳು, ಯತ್ನೆ ಮಾಡೋದು ಯಾವ ಫಲ ಸಿಕ್ಕೋದು? ಏನು ಮಾಡಕ್ಕೆ ಯತ್ನೆ ಮಾಡಕ್ಕೆ ಹೋದಿಯೇ? ಆಯಿತು ಹೋಯ್ತು, ಈಗ ಬುದ್ಧಿ ಕಲ್ತಂಗೆ ಆಯಿತು. ನಾನು ಹೇಳ್ತೀನಿ ಕೇಳ್ಕೊ, ನಮ್ಗೆ ಗೊತ್ತಿರೋರು ಕೊಡಬೇಕು ಹೊರತು ಈ ಗೊತ್ತಿರೋರು ಮಾಡು, ಕೇರ್ನಗರಕ್ಕೆ ಮಾಡು, ಹುಣಸೂರು ಮಾಡು, ಮೈಸೂರು ಮಾಡು, ಗೊತ್ತಿರೋ ಜಾಗ ಮಾಡಬೇಕು. ಏನೋ ಗೊತ್ತಿಲ್ದವ್ರಿಗೆಲ್ಲ ಮಾಡ್ಕೊಂಡು ಮಾಡ್ಕೊಂಡು ಆಮೇಲೆ ಕಣ್ಣಲ್ಲಿ ನೋಡಿಯಾ ನಿಜನೇ ಹೇಳ್ತಾರಂತೆ ಹೆಂಗೆ ಕಂಡಿದೀಯೇ? ಈಗ ಗೊತ್ತಿರೋರಾದ್ರೆ ಹ್ಞೂ ಇವ್ನಿಂತ ಕೆಲಸ ಮಾಡ್ತಾನೆ ಕಣೋ ಅನ್ಬೋದು. ಇನ್ಯಾವತ್ತೂ ಎಂಥ ಕೆಲಸ ಮಾಡ್ಕೊಳಕ್ ಹೋಗ್ಬೇಡ. ಸುಮ್ಮನೆ ಯಾಕೆ ಯತ್ನೆ ಮಾಡಿ ಯತ್ನೆ ಬಿಟ್ಟಾಕ್ಬಿಟ್ಟು ಅದೇ ನಿನ್ನ ಬಂಗ ನೋಡೋಕು. ಎಂಗೇಜ್ಮೆಂಟು ಸುಮಾರು ಖರ್ಚು ಮಾಡಿದ. ಅಯ್ಯೋ ಆರು ಲಕ್ಷ ಕಣೋ, ಆರು ಲಕ್ಷ ಅವ್ನ ಎದೆ ಮೇಕೆ ಹಾಕ್ದಂಗಾಯ್ತು ಬಡ್ಡಿ ಎದೆ ಮೇಕೆ ಆರು ಲಕ್ಷ ಆಗಿದ್ದು ಬರೀ ಮೇಕಪ್ಗೆ. ಅವನು ಮೇಕಪ್ ಮಾಡಿಸಿ ಅಂತ ಅಂದ, ಹುಡುಗಿ ಮನೆಯವ್ರಿಗೆ ಮೇಕಪ್ ಮಾಡಿಸ್ಬೇಕು ಅಂತ ಅಂದ. ಅವನು ಸಪ್ರೇಟ್ ಮೇಕಪ್ ಮಾಡೋರ್ಗೆ ಐವತ್ತು ಸಾವಿರ, ಇವಳು ಸಪ್ರೇಟ್ ಮೇಕಪ್ ಮಾಡೋರ್ಗೆ ಐವತ್ತು ಸಾವಿರ, ಒಂದು ಲಕ್ಷ ದುಡ್ಡು ಅವ್ರಿಬ್ರಿಗೆ ಮೇಕಪ್ ಮಾಡೋಕೆ ಕಣ ಹೇಳ್ತೀಯೇ. ಚೌಟ್ರಿಗೆ ಒಂದೂವರೆ ಲಕ್ಷ. ಹಾಂ, ಊಟ ಹೆಂಗಿತ್ತಣ, ಎಷ್ಟು ಚೆನ್ನಾಗಿತ್ತಣ, ಅವೆಲ್ಲನೂ ಮಾಡೋಕ್ಕೆ ಆರು ಲಕ್ಷ ದುಡ್ಡು ಕಿತ್ಕೊ ಹೋಯ್ತು ಎಂಗೇಜ್ಮೆಂಟ್ಗೆ ಗೊತ್ತಾ. ಆಮೇಲೆ ಉಂಗ್ರವ ಡೈಮಂಡ್ ಆಗಬೇಕು ಅಂದ್ಬಿಟ್ಟು ಮಾಡ್ಸ್ಕೊಳಕನಪ್ಪ. ಏ ಸರಿಯಾಗಿ ಉಪಯೋಗಿಸ್ಕೊಂಡನಕದ್ ಬಿಡು ನಿಮ್ಮನ್ನ ಎಲ್ಲಾರು. ಏನೋ ಹೋಗತ್ತಾಗ ನಿನ್ನ ಅದೃಷ್ಟ ಚೆನ್ನಾಗಿತ್ತು, ಹೆಂಗೋ ಮಗ ಬುದ್ಧಿವಂತಾಗಿರೋದಕ್ಕೆ ಬಚಾಯಿಸ್ಕೊಂಡಿದೀಯೇ. ಇಲ್ಲಾಂದ್ರೆ ನೀನು ಅವ್ನ ಕೈ ದುಡ್ಡ ಕೊಟ್ಬಿಟ್ಟಿದ್ರು ಕಿತ್ಕೊ ಓದಿ ಎದ್ಬಿಡ ನಾನು. ಹೋಗಿ ಮಾರಯ್ಯ, ನೀನು ಯತ್ನೆ ಮಾಡಿ ಏನು ಕಲೀಲ. ಹೋಗೋದೇನ ಬಗ ನೋಡೋಕೆ ಹೋಗಿ. ಎಂಬತ್ತು ಲಕ್ಷ ದುಡ್ಡು ಅಂದ್ರೆ ಏನು ಕಮ್ಮಿ ಆಯ್ತಾ ಮರಯ್ಯ? ಯಪ್ಪ, ಏಳು ಲಕ್ಷ ಜೀವನೇ ಹೋದಂಗಾಯ್ತು. ಏನೋ ಒಟ್ಟಿಗೆ ಬಾಲ್ದ ಮಗಳಿಗೆ ಎತ್ಕೊ ಹೋಗಿ ಎದ್ಬಿಟ್ಟು ಹೋಗಿದ್ದಕ್ಕಂದು ಬಿಡಪ್ಪ ನೀನು. ಇಲ್ದ ಹೋಗಿರೋಂಥದ್ದು ಏನು ಕತೆ ಆಗದ ಏನೋ. ವಾಡ್ಗಿಡ್ ಕಿತ್ತು ವಾಡ್ಗಿಡ್ಬಿಟ್ಟು ಬೇರೆ ಮಾರ್ಗಿರಿಲಾಗಿರೋ ಬಡ್ದಾಕ್ಬಿಟ್ಟು ತಗೊಂಡೋಗೋನು ದುಡ್ಡ. ಅವನು ಹೋಟ್ಲು ಕರೆಸ್ತಾ, ಅದು ಮೊದ್ಲಿದ್ದು ಹೋಟ್ಲ ಇನ್ನೊಂದು ಹೋಟ್ಲು ಕರೆಸ್ತಾ. ಕೊಡಿ ಮಾವ ತೆಗ್ದಿ ಅಂತ ಅನ್ನ, ತೆಗಿಯೋ ಹೊತ್ತಿಗೆ ಬೇಡ ಬಿಡಿ ಮಾವ ಅಂದ. ಯಾಕೆ ಸಿ ಸಿ ಕ್ಯಾಮ್ರಾ ಏನೋ ನೋಡೋನೆ. ನಾನು ಯಾಕಪ್ಪ ಅಂದಿದ್ದಕ್ಕೆ ಬುಡಿ ಮಾವ ಇಲ್ಲಿ ಕಳ್ರು ಪಳ್ರು ಇರ್ತಾರೆ ನಡೀರಿ ನೀವು ಅಂದ್ಬಿಟ್ಟು ಬಸ್ ಸ್ಟ್ಯಾಂಡ್ ತಕ್ಕ ಕರ್ಕೊ ಹೋದ. ಕಾರ್ನು ಒತ್ತಿರ ನಿಲ್ಸ್ಕೊಂಡ, ಎಲ್ಲೋ ಕಾಸು ಕಿತ್ಕೊಂಡು ಪಟ್ನ ಹೊಂಟ್ಬಿಡೋದ ಅಂತ ಹೋಗೋಣ ಏನೋ ಕಡೆ. ಸದ್ಯಕ್ಕೆ ಹೆಂಗೋ ಭಗವಂತನ ದಯ, ಭಗವಂತ ದೊಡ್ಡವನು ಮಾತ್ರವ ನಿಜವಾಗ್ಲೂ. ಅಯ್ಯಪ್ಪ, ನೆನ್ಸ್ಕೊಂಡ್ರೆ ಎದುರಿಕೆ ಆಯ್ತದೆ. ಅಷ್ಟು ಪೊಲೀಸ್ನವ್ರು ಬಂದು ಹಿಡ್ಕೊಂಡು ಯಾವಾಗ ಒಳಗೆ ಹಾಕೊಂಡು ಹಾಕತ್ತಾನೆ ಇದ್ರು ಜೀಪ್ ಒಳಗೆ. ಆಲೆ ಐದಾರು ಹುಡುಗಿರು ಮೋಸ ಮಾಡಿದಾನಂತೆ, ಮದುವೆ ಐತೀನಿ ಮದುವೆ ಐತೀನಿ ಅನ್ನೋದು ಹಿಂಗೆ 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 ಇದೇ ಥರ ಮಾಡಿರೋದು ನನ್ಗೆ ಮಾಡಿರಂಗೆ. ಎಲ್ಲ ಚಂದಾಗಿ ದುಡ್ಡು ತಿಂದಾಕ್ಬಿಟ್ಟಾರೆ ಬೇರೆದೆಲ್ಲನೂ. ಅದಕ್ಕೆ ಹೇಳೋದು ಯಾನೋ ನಂಬೇಡ್ದು ಅಂತ.
ಅಯ್ಯೋ ನಿಜ ಕಣೋ, ನಿಜ ನಿಜವಾಗ್ಲೂ ಬೇಡ, ಚಳಿ ಜ್ವರ ಬಂದಂಗೆ ಆಗ್ಬಿಡ್ತು ಕಣಣ್ಣ. ಅಲ್ಲ ಕಣ ನಾನು ಹೇಳೋದು ಮವ ಇಲ್ಲಿ ಬೇಡ ಬನ್ನಿ ಅಂದ್ಬಿಟ್ಟು ಎಲ್ಲಾರೇ ದೂರಕ್ಕೆ ಕರ್ಕೊಂಡು ಹೋಗ್ಬಿಟ್ಟು ಏನಾರು ಇವ್ರನ್ನ ಹೆಚ್ಚು ಕಮ್ಮಿ ಮಾಡ್ಬಿಟ್ಟು ದುಡ್ಡು ಕಿತ್ಕೊಂಡು ಹೋಗಿ ನಾವು ಕಂಡಿದ್ವಾ. ಇವ್ ಇವ್ರು ನಮ್ಮ ಕುಟ್ಟಿ ಹೇಳಿದ ಕಣ ಹಿಂಗೆ ಹೋಯ್ತೀನಿ ಅಂತವ, ಔಷಧಿ ತರಕ್ಕೆ ಹೋಯ್ತೀನಿ ಮೈಸೂರಿಗೆ ಅಂತಿದ್ರು. ನಮ್ಗೆ ಏನೋ ಗೊತ್ತಿತ್ತು, ಕರ್ಕೊಂಡೋಗಿ ಮೆಟ್ರೋ ಕೂದ್ಬಿಟ್ಟು ಬಂದಿದ್ರು ನಮ್ಗೆ ಗೊತ್ತಾಯ್ತಿತ್ತಿಲ್ಲ ನಮಗೆ. ಅಯ್ಯಪ್ಪ ನೆನ್ಸ್ಕೊಬಿಟ್ಟು ಅಣ್ಣ ನಿಜವಾಗ್ಲೂ ಒಸಿ ಎದ್ರಕ್ಕಾಗ್ಲಿಲ್ಲ. ನನ್ನ ಮಗಳು ಮಾತ್ರ ಅವತ್ತಿಂದ ಇವತ್ತು ಕಂಟ್ವಿ ಅಣ್ಣ. ಅವ್ನು ಕೊಟ್ಟು ಒಂದು ಫೋನಲ್ಲೂ ಮಾತಾಡಿಲ್ಲ ಅಣ್ಣ, ಒಂದು ಏನೂ ಇಲ್ಲ ಕಣ. ಇಷ್ಟ ಇಲ್ಲ ಅಂತಾನೆ ಹೇಳ್ಕೊ ಬಂದು ನನ್ನ ಮಗಳು ಅವತ್ತಿಂದನೂ. ನಂಗೆ ಇಷ್ಟ ಇಲ್ಲ ನನಗೆ ಅಲ್ಲಿ ಅಲ್ಗಾಗಕ್ಕೆ ಇಷ್ಟ ಇಲ್ಲ ನನಗೆ, ಅವ್ನ ಮದುವೆ ಆಗಕ್ಕೆ ಇಷ್ಟ ಇಲ್ಲ ಅನ್ಕಂಡೆ ಬಂದು ಕಣಣ್ಣ. ಸದ್ಯಕ್ಕೆ ಎಲ್ಲ ದೇವ್ರೇ ನುಡಿಸ್ತೇನೆ ಇವಳ್ಕ ಇವಳಿಗೆ. ಹೆಂಗೋ ಅವ್ರ ಬಣ್ಣಗಳೆಲ್ಲ ಗೊತ್ತಾಗಿದ್ದು ಒಳ್ಳೇದಾಯ್ತು ಕಣಣ್ಣ. ಅವನು ಹಂಗೂ ಒಂದು ಕಡೆ ನಾನು ನಮ್ಮ ಎಣ್ಣೆನಾರೇ ಏನು ಚೆನ್ನಾಗಿದ್ದಾಳೆ, ಅಷ್ಟು ಚೆನ್ನಾಗಿರೋನು ಬಂದವನೇ ಏನಾದರೂ ಸಿಕ್ಕಿಲ್ಲ ನಾವು ಮಾಡ್ಕೊತೀವಿ ಅಂತ ಅಂತಾನೆ ಅಂದಾಗ ನನಗೆ ಹಂಗೂ ಅನುಮಾನ ಬತ್ತು.
ಏ ನಿನ್ನ ಮಗಳ ಆಸೆಗೆ ಬಂದಿಲ್ಲ ಅವನು ಕತೆ ಪದ್ಮ, ಹಿಂಗಂತಾನೆಲ್ಲ ನೀವು ಅಣ್ಣ ಅಂತ ಇದು ಮಾಡ್ಕೊಬೇಡ, ಬೇಜಾರು ತಿಳ್ಕೊಬೇಡ. ನಿನ್ನ ಮಗಳ ಆಸೆಗಂತೂ ಬಂದಿಲ್ಲ ಅವನು. ಅವನು ಮದುವೆನೂ ಆಯ್ತಿತ್ತಿಲ್ಲ. ಇವತ್ತು ದುಡ್ಡು ಕೈಗೆ ಸಿಕ್ಕಿರೋನು ಪರಾರಿ ಆಗೋನು ಕತೆ. ಬಾ ಎದ್ದಿ ಹೋಗೋದೇನು ಬಂಗ ನೋಡೋಕೆ ಹೋಗಿ ನಡ್ಲೆ ಹೋಗದೆ.
ಪದ್ಮ ಹೋಗು, ಯತ್ನೆ ಮಾಡಬೇಡ. ಏನೋ ಭಗವಂತನ ದಯೆಯಿಂದವ ಕಾಂಟಕ ಕಳಿತು ಅನು, ಏನೋ ಒಂದು ಕೆಟ್ಟಗಳಿಗೆ ಇತ್ತು ಕಳ್ದೋಯ್ತು ಅನ್ಕೊಂಡು ಹೆಂಗಿರ್ಬೇಕು ಹಂಗೆ ಇರು. ಈ ಪೆಟ್ಟು ಏನು ಮದುವೆ ಮಾಡಿದ್ರು ಅಚ್ಚುಕಟ್ಟಾಗಿ ವಿಚಾರಿಸಿ ಪಚಾರಿಸಿ ಮಾಡಿ. ಈಗ ಯತ್ನೆ ಮಾಡ್ದಾನೆಯ ಮುಂದೆ ಮುಂದೆ ಈಗ ಯತ್ನೆ ಮಾಡ್ದಾನೆ ಮಾಡ್ಬಿಟ್ಟು ಆಮೇಲೆ ಬಾಯ್ ಬಡ್ಕೋಬೇಕಾಗ್ತದೆ ಮಾಡ್ಬಿಟ್ಟು ಜೀವನ ಪರ್ಯಂತವ ಚಿಂತೆ ಮಾಡ್ಕೊಂಡು ಕುತ್ಕೋಬೇಕಾಗ್ತದೆ ಕಣವ. ಅಯ್ಯೋ ಏನೋ ಬಿಡು ಕೆಟ್ಟಗಳಿಗೆ ಕಡ್ದೋಯ್ತು ಅನ್ಕೊಂಡು ಏನೋ ಒಂದು ತಪ್ಪಾಯ್ತು ಅನ್ಕೊಂಡು ಸದ್ಯಕ್ಕೆ ಇರವ. ಏನು ದುಡ್ಡು ಹೋಗಿಲ್ಲ ಏನೋ, ಅದೇ ಎಂಗೇಜ್ಮೆಂಟು ಆರು ಲಕ್ಷ ಆಗದೆ ಅಂತಿದ್ರಲ್ಲ, ಆ ಪಾರ್ಟಿ ಮಾಡೋಂಥದ್ದು ಏನಿತ್ತು ಮಗ?
ಬಡ್ಡಿ ಐದ ನೂರೈವತ್ತು ಐಟಮ್ ಮಾಡಿಸ್ಬೇಕು ಅಂದಿದ್ದು, ನಾನು ಕಮ್ಮಿ ಮಾಡಿ ಎಂಬತ್ತು ಐಟಮ್ ಮಾಡಿಸಿದಲ್ವಕ್ಕ.
ಅವನ ಅವ್ರ ಅಪ್ಪಂದು ಹೋಗ್ಬೇಕಾ ಹೇಳ್ದ? ಯಾರು ಬಂದಿದ್ರು ಮಗ ಅವ್ರ ಕಡೆಯಿಂದವ?
ಆ ಬಡ್ಡೆ ಇಲ್ಲ ಎಲ್ಲೋ ಅವನು ಇರ್ತ ದುಡ್ಡಿದ ಇಲ್ವತ್ತ ಪರೀಕ್ಷೆ ಮಾಡವನೆ ಅಂತ ಅನ್ಕೋತೀನಿ.
ಏನು ಪರೀಕ್ಷೆ ಮಾಡೋದ್ನ ಏನೋ ಕಾಣಕ ಹೋಗಪ್ಪ. ಏನಾರೇ ಅಲ್ಲಿ ಏನೋ ಒಂದು ಕಳ್ದೋಯ್ತು ಅನ್ಕೊಂಡು ಇನ್ನೂ ಅವ್ನ ಮನ್ಸಿಗೆ ತೆಗ್ದಾಕ್ಬಿಡಿ. ಹೆಂಗೋ ನಿಮ್ಮ ಮೈದ ಮಾತ್ರವ ಒಂದು ಒಳ್ಳೆ ಇದು ಮಾಡವನೆ, ಇಲ್ದ ಹೋಗಿದ್ರೆ ಭಾಳ ಕಷ್ಟ ಆಗೋದು. ಇನ್ನೇನು ಎಸೋದಕ್ಕ ಇನ್ನೇನು. ಅಯ್ಯೋ ಅಕ್ಕ, ಅದಕ್ಕೆ ನಿಜವಾಗ್ಲೂ ಇವರು ನ್ಯಾಯ ಏನು ಹೇಳ್ದಾರೆ ಮನೆಗಿದ್ರು ಎದಳಿ ಅದನ್ನೇ ಕಟ್ಕೊಂಡು ಕುತ್ಕೊಂಡ್ರೆ ಅದ ಯತ್ನೆ ಮಾಡ್ಕೊಂಡು ಸದ್ಯಕ್ಕೆ ಏನೂ ಆಗಿಲ್ಲ. ಹೋದ್ರೆ ಹೋಯ್ತು ಆರು ಲಕ್ಷ, ಇನ್ನೇನು ಮಾಡೋಕ್ಕಾಗಿಲ್ಲ. ನೀರಲ್ಲಿ ಹೋಮ ಮಾಡ್ದಂಗೆ ಆಯ್ತು ಅಕ್ಕ, ಇನ್ನೇನು ಮಾಡಂಗಿದ್ದದು. ಯತ್ನೆ ಮಾಡ್ಕೊಂಡು ಮನೆ ಕಂಡ್ರೆ ಸರ್ ಬರ್ತದ, ಆರೋಗ್ಯ ಹಾಳಾಯ್ತದೆ, ತಿರ್ಗಾ ಹಾಸ್ಪಿಟ್ಲಿಗೂ ಖರ್ಚು. ಅದಕ್ಕೆ ಯಾವ ಯತ್ನೆ ಮಾಡಬೇಡಿ, ಏನು ಮಾಡಬೇಡಿ. ಅದೇನು ಹೋಗಿ ಅತ್ತಾಗೆ ನಾಳೆಕಿಂದ ಕೆಲಸಕ್ಕೆ ಹೋಗಿ ವ್ಯಾಪಾರಕ್ಕೆ ಅಂತ ಅಂತೇವನಿ ಕಣೆ ಎಸದಕ್ಕೆ ಕಳ್ಸ್ಬೇಕಾತಾಗೆ ಇನ್ನೇನು ಮಾಡಂಗಿದ್ದದು? ಅದನ್ನೇ ಮುನ್ಸ್ಕೊಂಡು ಉಸ್ಕೊಂಡು ಯತ್ನೆ ಮಾಡ್ಕೊಂಡು ನೀನೊಂದು ಮೂಲೆಯಲ್ಲಿ ಅವನೊಂದು ಮೂಲೆ ಕುತ್ಕೊಂಡ್ರೆ ಅದು ಚಂದ ಬಂದದ, ಸರ್ ಬಂದದ. ಅವೆಲ್ಲ ಬೇಡ, ಆಗಿದಾಯ್ತು, ಒಳ್ಳೇದೇ ಆಯಿತು. ಏನೋ ಈಗ ಮದುವೆ ಮಾಡಿಬಿಟ್ಟಿದ್ರೆ ಎಷ್ಟು ತರ್ಕೊಂಡು ಬೋಸ್ಬೇಕಾಗಿತ್ತು, ತಪ್ಪಾಯ್ತು. ದೇವರು ದೇವ್ರ ಕೃಪೆ ನಮ್ಮ ಮೇಲೆ ಅದೇ ಅನ್ನೋದನ್ನ ನೀನು ಮನ್ಸಲ್ಲಿ ಇಟ್ಕೊಂಡು ಹೆಂಗಿರ್ಬೇಕು ಹಂಗಿರವ, ಸರಿಯಾ? ಅಷ್ಟೇ ಕನಕ, ಇನ್ನೇನು ಮಾಡಂಗಿಲ್ಲ ತಗೆ, ಅದಕ್ಕೆ ಹಂಗಂತಿದೆ.
ಹೋಗ್ಲೇ ಒಂಚೂರು ಕಾಪಿನಾರು ಮಡಿಕೊಡು. ಏ ಇಲ್ಲ ಕತೆ, ಸುಮ್ಮನಿರು, ನಾವು ಹಂಗೂ ನ್ಯಾನೇ ಮಾತಾಡ್ಕೊಂಡು ಹೋಗೋದಂತ ಬರೋದು ಅನ್ಕೊಂಡು. ಇವಳು ಬುಡಿಯತ್ತಾಗೆ ಈಗ ಏನು ಹೋಗೋದು, ಆಲೇ ಸುಮಾರು ಹೊತ್ತಾಗ ಹೋಗಿತ್ತು ಎಂಟು ಗಂಟೆ. ಬುಡಿ ಇಷ್ಟೊತ್ತಿನಲ್ಲಿ ಬೇಡ, ಬೆಳಿಗ್ಗೆ ಹೋಗಿ ಮಾತಾಡ್ಸ್ಕೊಬರಕಾಯ್ತದೆ ಅಂತ ಅಂದು.
ಅಯ್ಯೋ ಚಳಿ ಜ್ವರ ಬಂದು ನನಗೂ ಚಳಿ ಜ್ವರ, ಅವ್ರಿಗೂ ಚಳಿ ಜ್ವರ ಕಣಣ್ಣ. ಚಳಿ ಜ್ವರ ಬಂದು ಮನೆಗಿದ್ದ ಗಾಬರಿಗೆ ಓಸಿ ಎದ್ರಕೊಂಡಿಲ್ಲ.
ಎದುರಿಕೆ ಹಾಕಿಲ್ವ? ಹೆಣ್ಮಕ್ಳ ಪ್ರಶ್ನೆ, ಆ, ಹೆಣ್ಮಕ್ಳ ಜೀವನದ ಪ್ರಶ್ನೆ ಅಲ್ವಾ, ಎದುರ್ಕಾಕಿಲ್ವಾ?
ಅಯ್ಯೋ ಏನೋ ಅಣ್ಣ, ದೇವ್ರಣ್ಗೂ ನಿಮ್ಮಂಥವ್ರ ಆಶೀರ್ವಾದದಿಂದ ಇವತ್ತು ನನ್ನ ಮಗಳ ಜೀವನ ಸರಿ ಆಯ್ತು ಕಣಣ್ಣ. ಇಲ್ದ ಹೋಗಿರೋದು ಏನು ಕತೆ ಹಂಗೂ ನೀನು ಹೇಳ್ದೆ ಅವತ್ತು ಏರೋಪ್ಲೇನಲ್ಲ ಅದೇ ಅಮೇರಿಕಕ್ಕೆ ನಾಟಕ ಹೋಯ್ತಾರೆ ಅಂದ್ರೆ ನಾನು ನಂಬಿಟ್ಟು ನಾವು ಬಕ್ರ ಒಳಗೆ ಆದ್ವಲ್ಲಣ್ಣ ನಾವು ಅದರಲ್ಲಿ ಅರ್ಥ ಮಾಡ್ಕೊಳ್ಬೇಡ್ದ ನಾವು ಎಂಥ ದಡ್ಗಳು ನಾವು, ಥೂ ನಮ್ಮಂಥ ದಡ್ರು ಇಲ್ಲ ಕಣ. ನೀನು ಒಟ್ಟಿಗೆ ಅವತ್ತೇ ಹೇಳ್ದೆ ನೀನು ಬಿಡು.
ಏನಿಲ್ಲ, ನೀನು ಬಂದ್ಮೇಲೆ ಹಂಗಂದೆ ಎಸದಿ ಕೇಳು, ನೀನು ಬಂದ್ಮೇಲುವೆ ಅದೇ ಮಾತು ಬಂದಿದ್ದು ನನ್ನ ಬಾಯ್ಲಿ, ಲೇ ಇವೆಲ್ಲ ಹಳ್ಳಕ್ಕೆ ಬೀಳ್ತಾವ್ರೆ ಕಲೆ ಇವರು, ಏನು ಇವೆಲ್ಲ ನಂಬ ಮಾತ್ಕೊಳ್ಳ ಇವು ಅಂತ ಅವತ್ತು ಹೇಳ್ದ್ನೋ ಇಲ್ವೋ ಕೇಳು. ಏನೋ ಬುಡವ ಪದ್ಮ, ನೀನು ತಲೆಗೆಡ್ಸ್ಕೊಬೇಡ, ಆಗಿದಾಯ್ತು ಹೋಗಿದ್ದು, ಏನು ಮಾಡೋಕ್ಕಾಕಿಲ್ಲ, ನಡೆಯೋ ಮನಸ್ಸು ಹಿಡ್ದಾನೆ ಇರಕ್ಕಿಲ್ಲ. ಏನೋ ಒಟ್ಟಿಗೆ ದೊಡ್ಡದಾಗ ಆಗೋದು ಚಿಕ್ಕದಾಗಿ, ದುಡ್ಡು ಹೋದ್ರು ಹೋಗ್ಲಿ, ಒಂದು ಐದಾರು ಲಕ್ಷ ವೇಸ್ಟ್ ಆಗದೆ ಆದ್ರಾಯ್ತು, ಸುಮ್ಮನಿರು.
ಅಯ್ಯೋ ಅಷ್ಟೇ ಕನ್ನಡ, ಇನ್ನೇನು ಮಾಡಂಗಿದ್ದದು, ಇನ್ನೇನು ಮಾಡಂಗಿದ್ದದಣ್ಣ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.